ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ನರಸಿಂಹ ಜಯಂತಿ. ದಾಸರು ಬರೆದಂತಹ ಪದ್ಯದ ವಿವರಣೆಯನ್ನು ಮಾಡ್ತಾ ಇದ್ದೇನೆ. ಎಷ್ಟು ಸುಂದರವಾಗಿ ದಾಸರು ಮಾಡಿದ್ದಾರೆ ಅಂದರೆ, ಪುರಂದರದಾಸರು ಮೂರೇ ನುಡಿಯಲ್ಲಿದೆ ಒಂದು ಪದ್ಯ ಮೊದಲೇತು. ನರಸಿಂಹನ ಪಾದ ಭಜನೆಯ ಮಾಡು, ನರಸಿಂಹನ ಪಾದ ಭಜನೆಯ ಮಾಡಲು ದುರಿತ ಪರ್ವತವ ಖಂಡಿಸುವ ಕುಲಿಶದಂತಿರುವ ತರಳನ ಮೊರೆಕೇರಿ ತ್ವರಿತದಿಂದಲಿ ಬಂದು ದುರುಳನ ಕರಳ ತನ್ನ ಕೊರಳಲ್ಲಿ ಧರಿಸಿದ. ಸುರರೆಲ್ಲ ನಡುಗಲು ಸಿರಿದೇವಿ ಮೊರೆಯಿಡೆ ವರಕಂಬದಿಂಬಂದ ಸಿರಿ ನರಹರಿ ನಮ್ಮ. ಹರಿವಿರಿಂಚಾದ್ಯರು ಕರವೆತ್ತಿ ಮುಗಿಯಲು ಪರಮಶಾಂತನಾದ ಶ್ರೀ ಪುರಂದರ ವಿಠಲನ ಪಾದಭಜನೆಯ ಮಾಡು ಅಂತ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡ್ರಿ. ಪರಮಾತ್ಮ ಭಕ್ತಪ್ರಿಯ. ಆ ಹಿರಣ್ಯಕಶಿಪು ನಾನೇ ಮಹಾ ಶ್ರೇಷ್ಠ ಆಗಬೇಕು, ಪ್ರಪಂಚದಲ್ಲಿ ನಾನೇ ಇದಾಗಬೇಕು ಅಂತ ಹೇಳಿ ಸಾವಿರಾರು ವರ್ಷ ತಪಸ್ಸು ಮಾಡಿ ಬ್ರಹ್ಮದೇವರಿಗೆ ಬೇಡ್ಕೋತಾ ಇದ್ದಾನೆ, ನನಗೆ ಮೃತ್ಯು ಬರೋದು ಬೇಡ, ಮ್ಯಾಲ ಬೇಡ, ಕೆಳಗೆ ಬೇಡ, ಹೊರಗೆ ಬೇಡ, ಒಳಗೆ ಬೇಡ, ಹಾಲು ಬೇಡ, ಇವರಿಂದ ಬೇಡ. ಬ್ರಹ್ಮದೇವರಂದರು, ನಿನ್ನಲ್ಲಿ ಕೂತು ಹೇಳಿಸ್ತಾ ಇರೋನು ಆ ಪರಮಾತ್ಮನೇ, ಈಗ ನನ್ನಲ್ಲಿ ಕೂತು ತಥಾಸ್ತು ಅಂತಾನೆ, ಅವನೇ ನೋಡ್ಕೋತಾನೆ ಅಂತ ಹೇಳಿದ್ರು. ಎಲ್ಲದಕ್ಕೂ ತಥಾಸ್ತು ಅಂದರು. ಪರಮಾತ್ಮ ಹೇಗಿದ್ದಾನೆ ಅಂತಂದರೆ ರಂಗೋಲ ಕೆಳಗೆ ನುಸುಳೋಣ. ಅಷ್ಟು ಸುಂದರವಾಗಿ ಅವನು ಕೇಳಿದ ಎಲ್ಲವನ್ನೂ ಪರಮಾತ್ಮ ಮಾಡಿದಾನೆ ನೋಡಿ. ಅವನು ಹೇಳ್ದ, ನಂಗೆ ಮನುಷ್ಯರಿಂದ ಮ ಬೇಡ, ನರಸಿಂಹದೇವರು ಮನುಷ್ಯರಲ್ಲ, ನರಸಿಂಹ ಎರಡೂ ಇದ್ದಾನೆ ಅವನು. ಮನುಷ್ಯನೂ ಇದ್ದಾನೆ ಈ ಕಡೆ, ಸಿಂಹನೂ ಇದ್ದಾನೆ. ಹೊರಗೆ ಬೇಡ ಒಳಗೆ ಬೇಡ ಅಂದ ತಕ್ಷಣ ಹೊಸ್ತಲ ಮೇಲೆ ಕೂತ್ಕೊಂಡ. ಹೊಸ್ತಲು ಅದು ಒಳಗೂ ಅಲ್ಲ ಹೊರಗೂ ಅಲ್ಲ, ಮೇಲ್ ಬೇಡ ಕೆಳಗೆ ಬೇಡ ಅಂತಂದರೆ ಹೊಸ್ತಲು ಅದು ಮೇಲೂ ಇಲ್ಲ ಕೆಳಗೂ ಇಲ್ಲ. ಯಾವ ಆಯುಧದಿಂದ ಬೇಡ ಅಂದ, ಉಗುರಿನಿಂದಲೇ ಮಾಡ್ದ.
ಅದಕ್ಕೆ ಈ ರೀತಿಯಾಗಿ ಪರಮಾತ್ಮ ಇಲ್ಲಿ ತೋರಿಸ್ಕೊಡ್ತಾ ಇದ್ದಾನೆ. ತನ್ನ ಭಕ್ತನಾಗಿರುವಂತಹ ಪ್ರಹ್ಲಾದನನ್ನು ಹೊಡೆಯಲಿಕ್ಕೆ ಬಂದಾಗ ಎಲ್ಲಿದ್ದಾನೆ ನಿನ್ನ ದೇವರು ತೋರಿಸು, ನಾನು ಇಷ್ಟೆಲ್ಲ ಹದಿನಾಲ್ಕು ಲೋಕ ಇದು ಮಾಡಿ ಬಂದಿದ್ದೀನಿ, ಎಲ್ಲೂ ಕಾಣಿಸಿಲ್ಲ ಪರಮಾತ್ಮ, ಎಲ್ಲಿದ್ದಾನ ಅವನು ನಿನ್ನ, ಎಲ್ಲ ಕಡೆಗೆ ಇದ್ದಾನಪ್ಪ ಅಂತ ಹೇಳ್ತಾ ಇದ್ದಾನೆ. ಮತ್ತು ನನಗೆ ಯಾಕೆ ಕಾಣಿಸ್ತಾ ಇಲ್ಲ? ನೋಡೋ ಕಣ್ಣು ನೋಡಪ್ಪ ಕಾಣಿಸುತ್ತೆ. ಈ ಕಂಬದೊಳಗಿದ್ದಾನೇನೋ, ಇದ್ದಾನಪ್ಪ ಅಂತ ಹೇಳ್ತಾ ಇದ್ದ. ಅವನ ಮಾತನ್ನು ಸತ್ಯ ಮಾಡುವುದಕ್ಕೋಸ್ಕರ ಪರಮಾತ್ಮ ಕಂಬದಿಂದಲೇ ಬಂದಿದ್ದಾನೆ. ಅವನು ಇಪ್ಪತ್ತೆಲ್ಲ ವರಗಳು ಕೇಳಿದ್ದ, ಅದನ್ನೆಲ್ಲ ಸತ್ಯ ಮಾಡುವುದಕ್ಕೋಸ್ಕರ ಪರಮಾತ್ಮ ನರಸಿಂಹನಾಗಿ ಬಂದಿದ್ದಾನೆ. ಬಂದು ಹೊಸ್ತಲ ಮೇಲೆ ಕುಳಿತುಕೊಂಡು, ಹೊಸ್ತಲು ಆ ಕಡೆ ಒಳಗೂ ಇಲ್ಲ ಹೊರಗೂ ಇಲ್ಲ, ಮೇಲೂ ಇಲ್ಲ ಕೆಳಗೂ ಇಲ್ಲ, ಆಯುಧಗಳಿಂದ ಬೇಡ ಅಂದ ಉಗುರಿನಿಂದಲೇ ಇದು ಮಾಡಿದ್ದಾನೆ. ನೀ ಚಾಪೆ ಕೆಳಗೆ ನುಸುಳು, ನಾನು ರಂಗೋಲೆ ಕೆಳಗೆ ನುಸುಳೋನು ಅವನು ಪರಮಾತ್ಮ. ಆದ್ದರಿಂದ ಇಲ್ಲಿ ಏನು ಹೇಳಬೇಕಾಗಿದೆ ಅಂತಂದರೆ, ಭಕ್ತಿಯನ್ನು ಮಾಡು ಪರಮಾತ್ಮನಲ್ಲಿ, ಅವನ ಹತ್ರ ಏನೂ ಕೇಳಕ್ಕೆ ಹೋಗಬೇಡ. ತಾಯಿಗೆ ಮಗು ಏನು ಬೇಕು ಅಂತ ಎಲ್ಲ ಗೊತ್ತಿದೆ, ಯಾವಾಗ ಊಟಕ್ಕೆ ಹಾಕಬೇಕು, ಯಾವಾಗ ಏನು ತಿನ್ನಿಸ್ಬೇಕು, ಯಾವಾಗ ಮಲಗಿಸ್ಬೇಕು ಎಲ್ಲ ಗೊತ್ತಿದೆ ತಾಯಿಗೆ, ಮಗಳು ಮಾಡ್ತಾರೆ. ಹಾಗೆ ನಾವು ಪರಮಾತ್ಮನಿಗೆ ಶರಣು ಹೋದ ಮೇಲೆ ನಮ್ಮದೆಲ್ಲ ಗೊತ್ತಿದೆ, ಅವನ ಪರಿಸ್ಥಿತಿ ನಮ್ಮದೆಲ್ಲ ಗೊತ್ತಿದೆ, ನಮ್ಮ ಪರಮಾತ್ಮ ಎಲ್ಲ ರೀತಿಯಿಂದಲೂ ರಕ್ಷಣೆ ಮಾಡ್ತಾರೆ. ಆ ನಂಬಿಕೆ ಇರಬೇಕು, ಆ ವಿಶ್ವಾಸ ಇರಬೇಕು. ಅದನ್ನೇ ದಾಸರು ಈ ವಿಷಯವನ್ನೇ ಹಾಡಿನಲ್ಲಿ ಹೇಳ್ತಾ ಇದ್ದಾರೆ ಪುರಂದರದಾಸರು. ಮೂರೇ ನುಡಿ ಹಾಡು, ಸಣ್ಣದಿದೆ ಹಾಡು. ನರಸಿಂಹನ ಪಾದಭಜನೆಯ ಮಾಡೋ, ನರಸಿಂಹನ ಪಾದಭಜನೆಯ ಮಾಡಲು ದುರಿತ ಪರ್ವತವ ಖಂಡಿಸುವ ಕುಲಿಶದಂತಿರುವ ಅವನು. ತರಳನ ಮೊರೆಕೇರಿ ತ್ವರಿತದಿಂದಲೇ ಬಂದು ದುರುಳನ ಕರುಳ ತನ್ನ ಕೊರಳಲ್ಲಿ ಧರಿಸಿದ. ಸುರರೆಲ್ಲ ನಡಗಲು ಸಿರಿದೇವಿ ಮೊರೆಯಿಡೆ ವರಕಂಬದಿಂಬಂದ ಸಿರಿ ನರಹರಿ ನಮ್ಮ. ಹರಿವಿನಿಂಚಾದ್ಯರು ಕರಮೆತ್ತಿ ಮುಗಿಯಲು ಪರಮಶಾಂತನಾದ ಶ್ರೀ ಪುರಂದರ ವಿಠಲನ ಪಾದಭಜನೆಯ ಮಾಡು. ಆ ಈ ಪಾದಭಜನೆ ಮಾಡಬೇಡ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ನರಸಿಂಹದೇವರ ಪಾದಭಜನೆಯನ್ನು ಮಾಡು.
ಅವನ ಪಾದ ಭಜನೆಯನ್ನು ಮಾಡಿದಾಗ ನಮಗೆ ನೋಡ್ರಿ, ನಾವು ಕೂತಾಗ ನಿಂತಾಗ ಪ್ರತಿ ಕ್ಷಣಕ್ಕೆ ಅನಂತ ಪಾಪಗಳು ಮಾಡ್ತೇವೆ. ನಮ್ಗೆ ಗೊತ್ತೇ ಇರೋದಿಲ್ಲ ನಾವು ಪಾಪ ಮಾಡಿದ್ದೀವಿ ಅಂತೇಳಿ. ನಾವು ತಿಳ್ಕೊಂಡಿರ್ತೇವೆ ನಾವು ಮಹಾ ಗ್ರೇಟ್ ಇದ್ದೀವಿ. ನಾವು ಕೂತಾಗ ನಿಂತಾಗ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಈ ವರ್ಣದವರು ಈ ಆಶ್ರಮದವರು ಈ ಕಾಲಕ್ಕೆ ಹೀಗಿರಬೇಕು ಅಂತ. ನಮ್ಮಿಂದ ಅನೇಕ ಪಾಪಗಳಾಗಿರುತ್ತೆ. ಹಾಗಂಥೇಳಿ ಪಾಪ ಮಾಡಿ ಭಜನೆ ಮಾಡೋದಲ್ಲ, ವರ್ಣಾಶ್ರಮ ಧರ್ಮವನ್ನು ಸರಿಯಾಗಿ ತಿಳಿದುಕೊಂಡು ಮಾಡಬೇಕು. ನಾವು ಸಾಮಾನ್ಯ ಮನುಷ್ಯರಾದ್ರಿಂದ ನಮ್ಮ ತಪ್ಪಾಗಿರುತ್ತೆ, ಪರಮಾತ್ಮ ಕ್ಷಮಿಸಪ್ಪ ಅಂತ ಹೇಳಿದರೆ. ಯಾಕೆ ಅಂದರೆ ಪಾಪದಿಂದಲೇ ದುರಿತಗಳು ಬರುತ್ತೆ. ಆ ದುರಿತಗಳು ಹೋಗಬೇಕಾದ್ರೆ ಪಾಪಗಳು ಹೋಗಬೇಕು. ಅದಕ್ಕೆ ಹೇಳ್ತಾ ಇದ್ದಾರೆ ನರಸಿಂಹದೇವರು ಹೇಗಿದ್ದಾರೆ ಅಂದರೆ ಆ ಪಾಪದ ಪರ್ವತಕ್ಕೆ ಒಳ್ಳೆ ವಜ್ರಾಯುಧ ಅಂತಿದ್ದಾರೆ. ಆದ್ದರಿಂದ ನರಸಿಂಹದೇವರ ಭಜನೆಯನ್ನು ಮಾಡು. ಹೇಗೆ ಆ ಪುಟ್ಟ ಬಾಲಕನಾಗಿರುವಂತಹ ಪ್ರಹ್ಲಾದನ ಮೊರೆ ಕೇಳಿ, ಎಲ್ಲಿದ್ದಾನೋ ನಿಮ್ಮ ದೇವರು, ನಾನು ಇಪ್ ಹದಿನಾಲ್ಕು ಲೋಕವನ್ನು ಗೆದ್ದು ಬಂದಿದ್ದೇನೆ, ಎಲ್ಲೂ ನನಗೆ ಕಾಣಿಸಿಲ್ಲ, ಎಲ್ಲಿದ್ದಾನೆ ತೋರ್ಸು ನಿಮ್ಮ ದೇವರು. ಅಪ್ಪ ಎಲ್ಲ ಕಡೆಗೂ ಇದ್ದಾನೆ ಅಂತ ಹೇಳ್ತಾನೆ, ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಓಹೋ ಹೋ, ಈ ದೇವರು ನನ್ನ ಮನೆಯಾಗೆ ಕೂತ್ಕೊಂಡು ನನ್ನ ಮಗನ ತಲೆ ಕೆಡಿಸ್ತಾ ಇದ್ದಾನೆ ಅಂತ ಇದು ಮಾಡಿ ಈ ಕಂಬದೊಳಗಿದ್ದಾನೆ ಇದ್ದಾನೆ ಅಂತ ಹೇಳ್ತಾರೆ. ಇದು ನೋಡ್ರಿ ಭಕ್ತಿ. ಸರ್ವತ್ರದಲ್ಲಿ ವ್ಯಾಪ್ತನಾದಂತಹ ಪರಮಾತ್ಮ ಕಂಬದಲ್ಲಿದ್ದಾನೆ. ಅವನ ಮಾತನ್ನು ಸತ್ಯ ಮಾಡುವುದಕ್ಕೋಸ್ಕರ ಇವನೇನು ಮಾಡ್ತಾನೆ, ವಜ್ ತನ್ನ ಇದನ್ನು ಗದೆಯನ್ನು ತೆಗೆದುಕೊಂಡು ಇಲ್ಲಿ ನನ್ನ ಮನೆಗೆ ಕೂತ್ಕೊಂಡು ನನ್ನ ಮಗನ ತಲೆಯನ್ನು ಇವನು ಕೆಡಿಸ್ತಾ ಇದ್ದಾನೆ ಅಂತ ಹೇಳಿ ಆ ಕಂಬವನ್ನು ಹಾಕಿ ಮೊದಲು ಒದಿತಾನೆ, ಏನಾದರೂ ಆಮೇಲೆ ಸೀಳ್ತಾನೆ. ನೋಡ್ರಿ, ದೇವರಿಗೆ ಎಂದು ಕಾಲು ತೋರಿಸ್ಬಾರ್ದು, ಇದು ಮಾಡಬಾರ್ದು. ಎಲ್ಲ ಪಾಪಗಳನ್ನು ಮಾಡಿದ್ದಾನೆ, ಅವನ ಕೈಯಿಂದ ಎಲ್ಲ ಪಾಪಗಳಾಗಿದೆ. ಕಂಬದಿಂದ ಬಂದು ನಾನು ವರ ಕೇಳಿದ್ದ ಇಪ್ಪತ್ತು ವರಗಳು, ಮನುಷ್ಯನಿಂದ ಬೇಡ, ಪ್ರಾಣಿಗಳಿಂದ ಬೇಡ. ಅದಕ್ಕೆ ನರಸಿಂಹ ಆದ ಈ ಕಡೆ, ಅದು ಮನುಷ್ಯನೂ ಅಲ್ಲ ಪ್ರಾಣಿನೂ ಅಲ್ಲ. ಎಲ್ಲ ಅಷ್ಟಾಯುಧ ಅಷ್ಟ ಭುಜಗಳಿದ್ದು ಎಲ್ಲ ಇದ್ದು, ಆಯುಧಗಳಿಂದ ಬೇಡ ಅಂತ ಹೇಳಿದ್ದ. ಅದಕ್ಕೆ ಪರಮಾತ್ಮ ಏನು ಮಾಡ್ದ, ಉಗುರಿನಿಂದಲೇ, ಉಗುರು ಆಯುಧ ಅಲ್ಲ, ಉಗುರಿನಿಂದಲೇ ಅವನ ಹೊಟ್ಟೆಯನ್ನು ಸೀಳಿ ಆ ಕರಳನ್ನು ತೆಗೆದು ಮಾಲೆಯನ್ನು ಮಾಡಿ ಹಾಕ್ಕೊಂಡಿದ್ದ.
ಆ ಇದು ನೋಡಿ ದೇವತೆಗಳು ಆ ಕಂಬ ಒಡೆದಾಗ ಜೋ ಜೋರಾಗಿ ಪ್ರಳಯ ಕಾಲದಕ್ಕಿಂತ ಹೆಚ್ಚು ಶಬ್ದವಾಗಿದೆ. ಅವನ ಉಗ್ರವಾದ ರೂಪವನ್ನು ನೋಡಿ, ಸಿಟ್ಟಿನ ರೂಪವನ್ನು ನೋಡಿ, ಆ ಕರಳನ್ನು ಮೈದು ಮಾಲೆ ಹಾಕಿದ್ದನ್ನು ನೋಡಿ ಎಲ್ಲ ದೇವತೆಗಳು ಗಾಬರಿ ಆಗಿಬಿಟ್ಟಿದ್ದಾರೆ. ಏನಿದು ಪರಮಾತ್ಮ ಹೀಗಿದ್ದಾನೆ ಎಲ್ಲ ಹೇಳ್ತಾ ಇದ್ದಾರೆ. ಇವರು ಬ್ರಹ್ಮದೇವರು, ಶಿವ, ಎಲ್ಲ ದೇವತೆಗಳೆಲ್ಲ ಕರ್ ಕೈ ಮುಗಿದು ಪರಮಾತ್ಮ ಶಾಂತನಾಗು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆಗ ಪರಮಾತ್ಮ ಶಾಂತನಾಗಿ ಎಲ್ಲರಿಗೆ ಅಭಯವನ್ನು ಕೊಟ್ಟಿದ್ದಾನೆ. ನೋಡಿ, ಈ ರೀತಿಯಾಗಿ ಪರಮಾತ್ಮ ಮಾಡ್ತಾ ಇದ್ದಾನೆ. ಇನ್ನೊಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ನರಸಿಂಹ ನಮೀಪೇನ ನಿನ್ನ ಚಾರು ಚರಣ ಕಮಲಕ್ಕೆ ನೀಯನ್ನ ಕರವ ಪಿಡಿದು ನಿಜ ಶರಣನೆಂದೆನಿಸೋ ಭಾಸೂರ ಕರುಣಾಂಬುದೇ ಗರುಡ ವಾಹನ ಲಕ್ಷ್ಮೀ ನರಸಿಂಹ. ತರಳ ಪ್ರಹ್ಲಾದನ ನುಡಿಯ ಕೇಳಿ ತ್ವರಿತದಿ ಬಂದ್ಯೋ ಎನ್ನೊಡೆಯ, ಏನು ಕರುಣಾಳೋ ಭಕ್ತರ ಭಿಡೆಯ ಮೀರಲರಿಯೇ ಎಂದೆಂದು ಕೆಂಗೆಡೆಯ, ಆಹಾ ಭರದಿಂದುಗುಳುತ ಬೊಂಬೆರೆದು ಕೆಂ ಬೆಂಬತ್ತಿ ಕರ್ಪೂರ ಕಶಪುವಿನ ಹಿಂಗುರುಳ ಕಡಿ ಬಿಡಿದೆ ಲಕ್ಷ್ಮೀ ನರಸಿಂಹ. ಪ್ರಳಯಾಂಬು ನಿಧಿಘನ ಘೋಷ ದಂತೆ ಗುಳೆ ಘೋಳೆ ಸುತಲೆ ಪ್ರದೋಷ, ಕಾಲ ತಿಳಿದು ದೈತ್ಯನ ಅತಿರೋಷ ದಿಂದಪ್ಪಳಿಸಿ ಮೇದಿನಿಗೆ ನಿರ್ದೋಷ, ಆಹಾ ಸೆಳೆ ಸೆಳೆಯುತ ಚರ್ಮ ಸುಲಿದು ಕೆನ್ನೆತ್ತ ಓಕುಳಿಯ ನಾಡಿದೆ ದಶದಿಶಗಳೊಳಗೆ ಲಕ್ಷ್ಮೀ ನರಸಿಂಹ. ಕ್ರೂರ ದೈತ್ಯನ ತೋರ ಕರುಳ ತೆಗೆಧಾರ ಮಾಡಿದೆ ನಿಜ ಕೊರಳ, ಕಂಡು ವಾರಿ ಜಾಸನ ಮುಖ್ಯರರಳ ಪುಷ್ಪಧಾರೆ ಗರೆದರ್ವೇಗ ತರಳ, ಆಹಾ ಸೂರಿ ಪ್ರಹ್ಲಾದಗೆ ತೋರಿ ತ್ವದಂಘ್ರಿ ಸರೋರುಹಾಸನವನು ಕಾಯ್ದೆ ಕಾಯ್ದೆ ನರಸಿಂಹ. ಜಯ ಜಯ ದೇವವರೇಣ್ಯ ಮಹಾಧಯವ ನಿವಾರಣ ಅಗ್ರಗಣ್ಯ ಗುಣಾಶ್ರಯ ಘೋರ ದುರಿತಾರಣ್ಯ ಧನಂಜಯ ಜಗದೇಕ ಶರಣ್ಯ ಆಹಾಲಯ ವಿವರ್ಜಿತ ಲೋಕತ್ರಯ ವ್ಯಾಪ್ತ ನಿಜ ಭಕ್ತ ಪ್ರಿಯ ಘೋರಾಮಯ ಹರ ದಯಮಾಡೆನ್ನೊಳು ಲಕ್ಷ್ಮೀ ನರಸಿಂಹ ಪಾಹಿ ಲಕ್ಷ್ಮೀ ನರಸಿಂಹ ಪಾಹಿ ಅಂತ ಇದ್ದಾರೆ. ಅಪ್ಪ, ನಿನಗೆ ಶರಣು ಬಂದಿದ್ದೇನೆ ಸ್ವಾಮಿ, ನಿನ್ನ ಚಾ ನಿನ್ನ ಸುಂದರವಾದ ಪಾದಕಮಲಕ್ಕೆ ನಮಸ್ಕಾರ ಮಾಡ್ತಾ ಇದ್ದೇನೆ ಸ್ವಾಮಿ, ನನ್ನನ್ನು ರಕ್ಷಣೆ ಮಾಡು. ಚಾರು ಚರಣ ಶಬ್ದದ ಕಡೆ ಲಕ್ಷ್ಕೊಳ್ರಿ, ಟೈಮ್ ಆಗಿದೆ, ನಂಗೆ ಇದು ಮಾಡ್ತಾರೆ.
ಕೂಸು ತಾಯಿ ಹತ್ರ ಬಂದು ಅಮ್ಮ ಅಂತ ಹತ್ರೆ ಹೇಗೆ ಅಮ್ಮ ಏನು ಮಾಡ್ತಾಳೆ, ಆ ಕೂಸನ್ನು ಕರ್ಕೋತಾಳೆ. ಅಳ್ಬೇಡ ಕೂಸು ಅಂತ ಹೇಳಿ ಕರ್ಕೋತಾಳೆ. ಹಾಗೆ ನಾನು ನಿನ್ನ ಸುಂದರವಾದ ಪಾದಕಮಲಕ್ಕೆ ನಮಸ್ಕಾರ ಮಾಡ್ತಾ ಇದ್ದೇನೆ, ನಿನಗೆ ಶರಣು ಬಂದಿದ್ದೇನೆ ಪರಮಾತ್ಮ. ಗರುಡ ವಾಹನನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡಪ್ಪ, ಅನುಗ್ರಹ ಮಾಡು ಅಂತ ಹೇಳ್ತಾರೆ. ಹೇಗೆ ಆ ಪುಟ್ಟ ಬಾಲಕನಾಗಿರುವಂತಹ ಪ್ರಹ್ಲಾದನ ನುಡಿಯನ್ನು ಕೇಳಿ, ಎಲ್ಲಿದ್ದಾನೋ ನಿನ್ನ ದೇವರು, ಹದಿನಾಲ್ಕು ಲೋಕವನ್ನು ಸ್ವಾಮಿಯಾಗಿದ್ದೇನೆ ಇದು ಮಾಡಿ, ಎಲ್ಲಿದ್ದಾನೆ ನಿಮ್ಮ ದೇವರು ತೋರಿಸೋ, ಎಲ್ಲಿದ್ದ ಅಪ್ಪ, ಎಲ್ಲ ಕಡೆಗೂ ಇದ್ದಾನಪ್ಪ. ಓಹೋ ನನ್ನ ಮನೆಯಲ್ಲೇ ಕೂತ್ಕೊಂಡು ನೀನು ನನ್ನ ಮಗಗೆ ಇದು ಮಾಡ್ತಾ ಇದ್ದಾನೆ, ಎಲ್ಲಿದ್ದಾನೆ ತೋರಿಸೋ, ಎಲ್ಲ ಕಡೆಗೂ ಇದ್ದಾನಪ್ಪ. ಈ ಕಂಬದೊಳಗಿದ್ದಾನೇನೋ, ಇದ್ದಾನಪ್ಪ. ನೋಡ್ರಿ, ಆ ಪುಟ್ಟ ಬಾಲಕನಾಗಿರುವಂತಹ ಪರಮಾತ್ಮ, ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ ಕಂಬದಲ್ಲಿದ್ದಾನೆ ಅಂದರೆ ಇದ್ದಾನೆ ಅಂತ ಹೇಳ್ತಾರೆ. ಅವನ ಮಾತನ್ನು ನಿಜ ಮಾಡುವುದಕ್ಕೋಸ್ಕರ ಪ ಆ ಕಂಬವನ್ನು ಒಡೆದಾಗ, ವಜ್ರದಿಂದ ಒಡೆದಾಗ, ಗದಾದಿಂದ ಒಡೆದಾಗ ಪರಮಾತ್ಮ ಅಲ್ಲಿ ಬಂದಿದ್ದಾನೆ. ಹೇಗೆ ಬಂದಿದ್ದಾನೆ ಅಂತಂದರೆ, ಅವನು ಹಿರಣ್ಯಕಶಿಪು ವರ ಕೇಳಿದ್ದ ತಪಸ್ ಮಾಡಿ, ನನಗೆ ಮೇಲ್ ಬೇಡ, ಕೆಳಗೆ ಬೇಡ, ಒಳಗೆ ಬೇಡ, ಹೊರಗೆ ಬೇಡ, ಮ್ಯಾಲ ಬೇಡ, ಕೆಳಗೆ ಬೇಡ, ಆಯುಧಗಳಿಂದ ಬೇಡ, ಮನುಷ್ಯರಿಂದ ಬೇಡ, ದೇವತೆಗಳಿಂದ ಬೇಡ, ಪ್ರಾಣಿಗಳಿಂದ ಬೇಡ, ಈ ಎಲ್ಲ ಮಾತನ್ನು ಸರಿ ಮಾಡುವುದಕ್ಕೋಸ್ಕರ ಪರಮಾತ್ಮ ನರಸಿಂಹನಾಗಿದ್ದಾನೆ. ನರ ಮನುಷ್ಯ, ಅರ್ಧ ಭಾಗ ಮನುಷ್ಯ, ಇನ್ನರ್ಧ ಭಾಗ ಸಿಂಹ. ಈ ಕಡೆ ಮನುಷ್ಯನೂ ಅಲ್ಲ, ಈ ಕಡೆ ಸಿಂಹನೂ ಅಲ್ಲ. ಆಮೇಲೆ ಹೇಳಿದ್ದಾರೆ, ಅವನು ಹೇಳಿದ್ದಾನೆ, ನನಗೆ ಆಯುಧಗಳಿಂದ ಬೇಡ ಅಂತ. ಅದಕ್ಕೆ ಪರಮಾತ್ಮ ಏನು ಮಾಡ್ದ, ಉಗುರಿನಿಂದಲೇ ಅವನ ಪ್ರಾಣವನ್ನು ತೆಗಿತಾರೆ. ಅವನು ಹೇಳಿದ್ದ ಮೇಲ್ ಬೇಡ, ಕೆಳಗೆ ಬೇಡ, ಒಳಗೆ ಬೇಡ, ಹೊರಗೆ ಬೇಡ, ಹೊಸ್ತಿಲ ಮೇಲೆ ಕುಳಿತುಕೊಂಡಿದ್ದಾನೆ ಪರಮಾತ್ಮ. ಹೊಸ್ತಿಲು ಮೇಲೂ ಇಲ್ಲ, ಕೆಳಗೂ ಇಲ್ಲ, ಹೊರಗೂ ಇಲ್ಲ, ಒಳಗಿಲ್ಲ. ಹೊಸ್ತಿಲ ಮೇಲೆ ಕುಳಿತುಕೊಂಡು ಆ ಹಿರಣ್ಯಕಶಿಪುವನ್ನು ತನ್ನ ತೊಡೆಯ ಮೇಲೆ ಹಾಕಿಕೊಂಡು ತನ್ನ ಉಗುರಿನಿಂದ ಅವನ ಹೊಟ್ಟೆಯನ್ನು ಸೀಳಿ ಆ ಕರಳನ್ನು ತೆಗೆದು, ಕರಳನ್ನು ಯಾಕೆ ತೆಗೆದಾರೆ ಅಂದರೆ ಪ್ರಹ್ಲಾದನಂಥ ಮಕ್ಕಳು ಇನ್ನೂ ಎಷ್ಟಿದ್ದಾರೆ ಇವನ ಹೊಟ್ಟೆಯಲ್ಲಿ ಅಂತ ಹೇಳಿ ದಾಸರು ಒಂದು ಕಡೆ ಹೇಳ್ತಾರೆ. ಆಗ ಮಾಡಿದಾಗ ಆ ಬೆಳಗ್ಗೆ ಬೇಡ, ಸಾಯಂಕಾಲ ಬೇಡ ಅಂದಿದ್ದ. ಆ ಪ್ರದೋಷ ಕಾಲದಲ್ಲಿ ಅವನು ಆ ಇದನ್ನು ನೋಡಿ, ಆ ಕೆನ್ನ, ಆ ಓಕಳಿಯ ರಕ್ತದಿಂದ ಓಕಳಿ ಆಡೋದನ್ನು ನೋಡಿ ಎಲ್ಲರೂ ಗಾಬರಿಯಾಗಿದ್ದಾರೆ. ಅವನ ಆ ದೊಡ್ಡದಾದ ಕರಳನ್ನು ತೆಗೆದು ತನ್ನ ಮಾಲೆಯನ್ನು ಮಾಡಿ ಹಾಕ್ಕೊಂಡಿದ್ದಾನೆ. ಇದನ್ನು ನೋಡಿ ಎಲ್ಲ ದೇವತೆಗಳಿಗೆ ಸಂತೋಷ ಆಯ್ತಂತೆ. ಈ ದುಷ್ಟ ದೈತ್ಯನಿಂದ ಎಲ್ಲರೂ ಒದ್ದಾಡ್ತಾ ಇದ್ರು. ಆ ದುಷ್ಟ ದೈತ್ಯ ಹೋದ ಅಂತ ಹೇಳಿ ಸಂತೋಷ ಆಗಿ ಪುಷ್ಪದ ಮಳೆಯನ್ನೇ ಗರೆದಿದ್ದಾರೆ. ಆಮೇಲೆ ಪ್ರಹ್ಲಾದ ಹೋಗಿ ಆ ಪರಮಾತ್ಮನಿಗೆ ನಮಸ್ಕಾರ ಮಾಡಿದ್ದಾನಂತೆ. ನಮಸ್ಕಾರ ಮಾಡಿ ರಕ್ಷಣೆ ಮಾಡಪ್ಪ ಅಂತ ಹೇಳ್ತಾರೆ. ಅಪ್ಪ, ಸರ್ವಸೋ ಸರ್ವೋತ್ತಮನ ದೇವವರೇಣ್ಯ ಅಂದರೆ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನೇ, ಈ ಹಿರಣ್ಯಕಶಿಪುವಿನಿಂದ ನಮ್ಮ ಭಯವನ್ನು ದೂರ ಮಾಡಿದಂತಹ ಪರಮಾತ್ಮನೇ, ಯಾರು ಈ ನರಸಿಂಹದೇವರನ್ನು ಸ್ತೋತ್ರ ಮಾಡ್ತಾರೆ ಅವರ ಎಲ್ಲ ದುರಿತಗಳು ಹೋಗುತ್ತೆ. ನಾವು ಅನೇಕ ಪಾಪಗಳನ್ನ ಮಾಡಿದ್ದೇವೆ ಅನೇಕ ಜನ್ಮಗಳಲ್ಲಿ. ಆ ಪಾಪ ಹೋಗಬೇಕಾಗಿದ್ದರೆ ಸದಾ ಪ ನರಸಿಂಹದೇವರನ್ನು ನೆನೆಸ್ತಾ ಇರಬೇಕು. ಅಂತಹ ಕಾರುಣ್ಯ ನಿಧಿಯಾಗಿರುವಂತಹ ಪರಮಾತ್ಮನೇ ನಿನಗೆ ಜಯವಾಗಲಿ ಅಂತ ಹೇಳ್ತಾರೆ. ಯಾರು ನರಸಿಂಹದೇವರನ್ನು ನೆನೆಸ್ತಾರೆ ಅವರ ಭಯ ಎಲ್ಲ ದೂರವಾಗುತ್ತೆ, ಘೋರ ದುರಿತಗಳು ದೂರ ಆಗುತ್ತೆ. ಎಲ್ಲರಿಂದಲೂ ಪೂಜ್ಯನಾಗಿದ್ದಾನೆ. ಇಂದ್ರಾದಿ ದೇವ ಧನಂಜಯ ಇಂದ್ರಾದಿ ದೇವತೆಗಳಿಂದಲೂ ಪೂಜ್ಯನಾಗಿದ್ದಾನೆ. ಎಲ್ಲ ಇಂದ್ರಾದಿ ದೇವತೆಗಳು ಪುಷ್ಪದ ಮಳೆಯನ್ನು ಗರಿತಾ ಇದ್ದಾರೆ. ಬಂದು ನಮ್ಮನ್ನು ರಕ್ಷಣೆ ಮಾಡಿದ್ಯಪ್ಪ, ಅವನನ್ನು ಮಾಡಲಿಕ್ಕಾಗ್ತಿದ್ದಿಲ್ಲ, ಅವನನ್ನು ಇದು ಮಾಡಲಿಕ್ಕಾಗ್ತಿದ್ದಿಲ್ಲ ಹಿರಣ್ಯಕಶಿಪುವಿನ. ಲಯ ವಿವರ್ಜಿತ ಪರಮಾತ್ಮನಿಗೆ ಸೃಷ್ಟಿ ಸ್ಥಿತಿ ಇವ್ಯಾವೂ ಇಲ್ಲ. ಅದನ್ನು ತೋರಿಸುವುದಕ್ಕೋಸ್ಕರನೇ ಅವನು ಹಿಮ್ಮೇಲೆ ಬೇಡ, ಕೆಳಗೆ ಬೇಡ, ಹೊರಗೆ ಬೇಡ, ಮೇಲೆ ಬೇಡ, ಕಂಬದಿಂದ ಬಂದಿದ್ದಾನೆ. ತಾಯಿಯ ಗರ್ಭ ಬೇಕಾಗಿಲ್ಲ ಪರಮಾತ್ಮನಿಗೆ. ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮನಿಗೆ ಯಾರಿಂದಲೂ ಹುಟ್ಟೋದಿಲ್ಲ, ಯಾರಿಂದಲೂ ಲಯವೂ ಆಗೋದಿಲ್ಲ ಅವನು. ಅಂತಹ ಲೋಕತ್ರಯ ವ್ಯಾಪ್ತ, ಹದಿನಾಲ್ಕು ಲೋಕದಲ್ಲಿ ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಎಲ್ಲಿದ್ದಾನೋ ನಿಮ್ಮ ದೇವರು ಅಂದರೆ ಎಲ್ಲ ಕಡೆಗೂ ಇದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಹದಿನಾಲ್ಕು ಲೋಕದಲ್ಲಿ ನಮ್ಮ ದೇವರು ಎಲ್ಲ ಕಡೆಗೂ ಇದ್ದಾನೆ ಅಂತ ಪ್ರಹ್ಲಾದ ಹೇಳಿದಾಗ, ಹಾ ಎಲ್ಲ ಕಡೆಗೂ ಇದ್ದಾನ, ಹಾಗಾದ್ರೆ ಈ ಕಂಬದೊಳಗಿದ್ದಾನೆ ಏನು ಅಂತ ಕೇಳ್ತಾ ಇದ್ದಾನೆ. ಇದ್ದಾನಪ್ಪ ಅಂತ ಹೇಳ್ತಾನೆ. ಆ ಭಕ್ತನ ಮಾತನ್ನು ನಿಜ ಮಾಡುವುದಕ್ಕೋಸ್ಕರ ಪರಮಾತ್ಮ, ನಿಜ ಭಕ್ತನಾಗಿರುವಂತಹ ಪ್ರಹ್ಲಾದನ ಮಾತನ್ನು ನಿಜ ಮಾಡೋಕ್ಕೋಸ್ಕರ ಪರಮಾತ್ಮ ಕಂಬದಿಂದ ಬಂದು ಆ ಪ್ರಹ್ಲಾದನನ್ನೂ ಕಾಯ್ದಿದ್ದಾನೆ, ಎಲ್ಲರನ್ನೂ ಕಾಯ್ದಿದ್ದಾನೆ. ಆದ್ದರಿಂದ ಯಾವಾಗಲೂ ನರಸಿಂಹನನ್ನು ಸ್ಮರಣೆ ಮಾಡ್ತಾಯಿರು. ಎಲ್ಲ ದುಃಖಗಳಿಂದ ನಮ್ಮನ್ನು ಪರಿಹಾರ ಮಾಡಿ ಅನುಗ್ರಹ ಮಾಡ್ತಾನೆ. ಹೇಗೆ ಆ ಪುಟ್ಟ ಬಾಲಕನಾಗಿರುವಂಥ ಪ್ರಹ್ಲಾದನ ರಕ್ಷಣೆ ಮಾಡಿದನೋ ಹಾಗೆ ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಯಾವಾಗಲೂ ನರಸಿಂಹ ಮಂತ್ರವನ್ನು ಹೇಳಿ ಅಂತ ಹೇಳ್ತಾ ಇದ್ದೇನೆ. ಸಂಕ್ಷಿಪ್ತವಾಗಿ ಹೇಳಿದ್ದೇನೆ, ಆಮೇಲೆ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.
ನಮಃ ಹೃಷೀಕೇಶಾಯ ನಮಃ ಪದ್ಮನಾಭಾಯ ನಮಃ ದಾಮೋದರಾಯ ನಮಃ ಸಂಕರ್ಷಣಾಯ ನಮಃ ವಾಸುದೇವಾಯ ನಮಃ ಪ್ರದ್ಯುಮ್ನಾಯ ನಮಃ ಪುರುಷೋತ್ತಮಾಯ ನಮಃ ದೋಕ್ಷಾಯ ನಮಃ ನರಸಿಂಹಾಯ ನಮಃ ಅಚ್ಯುತಾಯ ನಮಃ ಜನಾರ್ದನಾಯ ಉಪೇಂದ್ರಾಯ ನಮಃ ಹರೇ ನಮಃ ಶ್ರೀಕೃಷ್ಣಾಯ ನಮಃ. ಪ್ರಾಣಾಯಾಮಃ ತದನಸ್ಯ ಪ್ರಭೃತಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ. ಪ್ರಾಣಾಯಾಮ ಪ್ರಾಣಾಯಾಮ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೇ ಗೋದಾವರ್ಯಾಂ.